ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ಹನುಮತ್ ಪ್ರಭುವೇ ನಮಃ. ನನ್ನ ಪ್ರೀತಿಯ ಮಂತ್ರಾಲಯದ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Shree Agamya channelಗೆ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ರಾಯರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ಹಾಗೆ ಸ್ನೇಹಿತರೆ, ನಾನು ಕೂಡ ನನ್ನ ಪ್ರೀತಿಯ ಗುರುರಾಯರ ನೆರಳಿನಲ್ಲಿ ತುಂಬಾ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾನು ಈ ಒಂದು ವಿಡಿಯೋದಲ್ಲಿ ಕೆಲವೊಂದು ಶಕ್ತಿಯುತವಾದ ಮಂತ್ರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಯಾವುದರ ಅವಶ್ಯಕತೆ ಇದೆಯೋ, ಕೆಲಸದ್ದೇ ಆಗಿರ್ಬೋದು ಅಥವಾ ಯಾರಿಗಾದರೂ ಸಾಲದ ರೂಪದಲ್ಲಿ ದುಡ್ಡು ಕೊಟ್ಟು ಅದು ವಾಪಸ್ ಆಗದೇ ಇರೋದಕ್ಕೆ, ಹಾಗೆ ವಿದ್ಯೆಯಲ್ಲಿ ಪ್ರಗತಿ ಹೊಂದಲು, ಅದೇ ರೀತಿಯಾಗಿ ಮನೆಯಲ್ಲೇನಾದರೂ ನಕಾರಾತ್ಮಕ ಶಕ್ತಿಗಳು ಇದ್ದರೆ ಅದು ನಿವಾರಣೆಯಾಗಿ ದಾರಿದ್ರ್ಯವೂ ಸಹ ನಿವಾರಣೆ ಆಗಲಿಕ್ಕೆ, ಅದೇ ರೀತಿಯಾಗಿ ಸ್ನೇಹಿತರೆ, ನೀವು ಏನೋ ಒಂದು ಕೆಲಸ ಅಂದ್ಕೊಂಡಿರ್ತೀರ, ಆ ಕೆಲಸ ಕಾರ್ಯಸಿದ್ಧಿಯಾಗಿರೋಲ್ಲ. ಇದೆಲ್ಲದಕ್ಕೂ ಸ್ನೇಹಿತರೆ ಈ ಚಿಕ್ಕ ಚಿಕ್ಕ ಮಂತ್ರಗಳನ್ನು ನೀವು ಹೇಳ್ಕೊಳ್ಳೋದ್ರಿಂದ ಸ್ನೇಹಿತರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ಸ್ನೇಹಿತರೆ, ಈ ಮಂತ್ರಗಳು ಚಿಕ್ಕದಿರ್ಬೋದು, ಆದರೆ ತುಂಬಾ ಶಕ್ತಿಯುತವಾಗಿದೆ. ಯಾಕೆ ಅಂದರೆ ಈ ಎಲ್ಲ ಮಂತ್ರಗಳು ಬಂದು ಶ್ರೀ ಆಂಜನೇಯ ಪ್ರಭುಗಳದ್ದು ಸ್ನೇಹಿತರೆ. ನಿಮಗೆ ಗೊತ್ತಿದೆಯಲ್ವಾ, ಆಂಜನೇಯ ಸ್ವಾಮಿ ಎಷ್ಟೊಂದು ಶಕ್ತಿಶಾಲಿ, ಹಾಗೆ ಅವರ ಮಂತ್ರಗಳು ಸಹ ತುಂಬಾ ಶಕ್ತಿಯುತವಾದದ್ದು ಸ್ನೇಹಿತರೆ. ನೀವು ನಂಬಿಕೆ ಇಟ್ಟು ಈ ಒಂದು ಮಂತ್ರಗಳನ್ನು ನಲವತ್ತೆಂಟು ದಿನ ಭಕ್ತಿ ಶ್ರದ್ಧೆ ನಂಬಿಕೆ ಇಟ್ಟು ಈ ಒಂದು ಮಂತ್ರಗಳನ್ನು ಪಠಿಸಿ ಸ್ನೇಹಿತರೆ. ಹಾಗೆ ಕೆಲವೊಂದು ಪರಿಹಾರಗಳನ್ನು ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಳಿ. ನೀವು ಅಂದ್ಕೊಂಡಿರೋದು ಏನೇ ಆಗಿದ್ರೂ ಅದು ಹಾಗೇ ಆಗುತ್ತೆ. ಸ್ವಾಮಿ ಮುಖ್ಯಪ್ರಾಣ ದೇವರು ಶ್ರೀ ಆಂಜನೇಯ ಪ್ರಭುಗಳು ಅದು ನೆರವೇರುವಂತೆ ಖಂಡಿತವಾಗ್ಲೂ ಮಾಡ್ತಾರೆ ಸ್ನೇಹಿತರೆ. ಮಂತ್ರಗಳು ಈ ರೀತಿಯಾಗಿದೆ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ವಿದ್ಯಾಪ್ರಾಪ್ತಿಗಾಗಿ ಅಂದರೆ ವಿದ್ಯೆಯಲ್ಲಿ ಪ್ರಗತಿ ಹೊಂದಲು ಚೆನ್ನಾಗಿ ಓದಬೇಕು, ಓದಿದ್ದು ನೆನಪಲ್ಲಿ ಉಳಿಬೇಕು, ಪರೀಕ್ಷೆಯ ಸಮಯದಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆಯೋಕ್ಕೋಸ್ಕರ ವಿದ್ಯಾರ್ಥಿಗಳು ಈ ಒಂದು ಮಂತ್ರವನ್ನು ಹೇಳ್ಕೋಬೋದು ಸ್ನೇಹಿತರೆ. ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶನ ಸಕಲ ವಿದ್ಯಾಂ ಕುರುಮೇ ದೇವ ರಾಮದೂತ ನಮೋಸ್ತುತೆ. ಯಾವುದೇ ಒಂದು ಮಂತ್ರವನ್ನಾದರೂ ಸ್ನೇಹಿತರೆ ನೀವು ಬೆಳಗ್ಗಿನ ಜಾವ ಹಾಗೆ ಸಂಜೆಯ ವೇಳೆ ಎರಡೂ ಬಾರಿಯೂ ಸಹ ಪಠಿಸಬೇಕು, ಹಾಗೆ ಇಪ್ಪತ್ತೊಂದು ಬಾರಿ ಪಠಿಸಬೇಕು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಎರಡನೆಯದಾಗಿ ಉದ್ಯೋಗ ಪ್ರಾಪ್ತಿಗಾಗಿ ಅಂದರೆ ಒಂದು ಒಳ್ಳೆಯ ಕೆಲಸ ಸಿಗೋಕ್ಕೋಸ್ಕರ ಈ ಒಂದು ಮಂತ್ರವನ್ನು ಪಠಿಸಬೇಕು ಸ್ನೇಹಿತರೆ. ಇವಾಗಲೇ ಸಾಕಷ್ಟು ವಿಡಿಯೋದಲ್ಲಿ ತುಂಬ ಜನರು ಕಮೆಂಟ್ಸ್ ಮೂಲಕ ನಮಗೆ ಒಂದು ಒಳ್ಳೆಯ ಕೆಲಸ ಸಿಗಬೇಕು, ನಮಗೆ ಒಂದು ಒಳ್ಳೆಯ ಕೆಲಸ ಸಿಗಬೇಕು, ನಾನು ಒಂದು ಒಳ್ಳೆಯ ಕೆಲಸಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತೀರಲ್ವಾ. ನೀವು ನಂಬಿಕೆ ಇಟ್ಟು ಶ್ರೀ ಆಂಜನೇಯ ಸ್ತೋತ್ರವನ್ನು ಪಠಿಸಿ, ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆಯ ಕೆಲಸ ಸಿಗುತ್ತೆ ಸ್ನೇಹಿತರೆ. ಮಂತ್ರ ಬಂದು ಹೀಗಿದೆ: ಹನುಮಾನ್ ಸರ್ವಧರ್ಮಜ್ಞ ಸರ್ವಪೀಡ ವಿನಾಶಿನಿ ಉದ್ಯೋಗ ಪ್ರಾಪ್ತ ಸಿದ್ಧ್ಯರ್ಥಂ ಶಿವರೂಪ ನಮೋಸ್ತುತೆ.
ಸ್ನೇಹಿತರೆ, ಈ ಒಂದು ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಅಥವಾ ಐವತ್ನಾಲ್ಕು ಬಾರಿ ಪ್ರತಿದಿನ ಹೇಳ್ಕೊತ ಬನ್ನಿ. ನೀವು ಇಷ್ಟಪಟ್ಟಿರುವಂತಹ ಒಳ್ಳೆಯ ಕೆಲಸ ನಿಮಗೆ ಸಿಗುತ್ತೆ. ಹಾಗೆ ಸ್ನೇಹಿತರೆ, ರಾಯರ ನಾಮಸ್ಮರಣೆಯೊಂದಿಗೆ ಈ ಒಂದು ದಿವ್ಯವಾದ ಶಕ್ತಿಯುತವಾದ ಶ್ರೀ ಆಂಜನೇಯರ ಮಂತ್ರವನ್ನು ಹೇಳ್ಕೊತ ಬನ್ನಿ. ನೀವು ಯಾವ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಲ್ವಾ, ಖಂಡಿತವಾಗ್ಲೂ ಆ ಕೆಲಸ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಸ್ನೇಹಿತರೆ, ಮೂರನೆಯದಾಗಿ ನೀವು ತುಂಬ ದಿನಗಳಿಂದ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರ, ಆ ಕೆಲಸ ಸಿದ್ಧಿಯಾಗಿರೋದಿಲ್ಲ. ಅದಕ್ಕೋಸ್ಕರ ಪ್ರತಿದಿನ ಶ್ರೀ ಆಂಜನೇಯರ ಸ್ಮರಣೆ ಮಾಡ್ತಾ ಈ ಒಂದು ಮಂತ್ರವನ್ನು ಹೇಳಿ ಸ್ನೇಹಿತರೆ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತಂ ಕಿಂ ವದ ರಾಮದೂತ ಕೃಪಾ ಸಿಂಧು ಮಮ ಕಾರ್ಯಂ ಸಾಧಯ ಪ್ರಭು. ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪ್ರತಿದಿನ ಹೇಳ್ಕೊತ ಬನ್ನಿ ಸ್ನೇಹಿತರೆ. ನಿಮ್ಮದು ಯಾವುದೇ ಒಂದು ಕೆಲಸ ತಡೆ ಹಿಡಿದಿದ್ರೂ ಆ ಕೆಲಸ ಸಿದ್ಧಿಯಾಗುತ್ತೆ. ಹಾಗೆ ನೀವು ಯಾವುದೇ ಒಂದು ಶುಭವಾದ ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಆ ಕಾರ್ಯ ಸಿದ್ಧಿ ಆಗಬೇಕು ಅಂದಾಗಲೂ ಸಹ ಶ್ರೀ ಆಂಜನೇಯರ ಈ ಒಂದು ಮಂತ್ರವನ್ನು ಹೇಳಿ ಸ್ನೇಹಿತರೆ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಶ್ರೀ ಆಂಜನೇಯ ಪ್ರಭುಗಳಿಂದ ಆಗದೇ ಇರುವಂತಹ ಕೆಲಸನೇ ಇಲ್ಲ. ಅಂದರೆ ಅಸಾಧ್ಯವಾದದ್ದನ್ನು ಸಹ ಸಾಧಿಸಿಕೊಡ್ತಾರೆ. ನೀವು ನಂಬಿಕೆ ಇಟ್ಟು ಶ್ರೀ ಆಂಜನೇಯ ಪ್ರಭುಗಳು ನನ್ನನ್ನು ರಕ್ಷಣೆ ಮಾಡ್ತಾರೆ, ನಾನು ಅಂದ್ಕೊಂಡಿರೋ ಕೆಲಸನ ಸಿದ್ಧಿ ಮಾಡಿಕೊಡ್ತಾರೆ ಅಂತ ನಂಬಿಕೆ ಇಟ್ಟು ಈ ಒಂದು ಮಂತ್ರವನ್ನು ಹೇಳ್ಕೊತ ಬನ್ನಿ. ನೀವು ಅಂದ್ಕೊಂಡಿರೋ ಕೆಲಸವನ್ನು ಸಿದ್ಧಿ ಮಾಡಿಕೊಡ್ತಾರೆ. ಹಾಗೆ ಸ್ನೇಹಿತರೆ, ನಾಲ್ಕನೆಯದಾಗಿ ಈ ಒಂದು ಸಮಸ್ಯೆ ಅಂತೂ ತುಂಬ ಜನಗಳಿಗೆ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಎಂದು ಮಾಡ್ಕೊತ ಬನ್ನಿ ಸ್ನೇಹಿತರೆ. ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಳ್ಳಿ. ತ್ರೀ ಬೈ ತ್ರೀ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ. ಆ ರೀತಿಯಾದ ಒಂದು ಹಾಳೆಯನ್ನು ತೆಗೆದುಕೊಂಡು ಅದರಲ್ಲಿ ಸ್ನೇಹಿತರೆ, ನಿಮ್ಮ ಬಳಿ ಯಾರಾದರೂ ದುಡ್ಡನ್ನು ತೆಗೆದುಕೊಂಡಿರ್ತಾರೆ, ಅದನ್ನು ಹಿಂದಿರುಗಿಸದೆ ತುಂಬಾ ಸತಾಯಿಸ್ತಾ ಇರ್ತಾರಲ್ವ, ಆ ವ್ಯಕ್ತಿಯ ಹೆಸರನ್ನು ಕೆಂಪು ಬಣ್ಣದ ಪೆನ್ನಿನಿಂದ ಬರೆದು ಹಾಗೆ ಅದರಲ್ಲಿ ಐದು ಕರ್ಪೂರಗಳು, ಇಪ್ಪತ್ತೊಂದು ಲವಂಗಗಳನ್ನು ಹಾಕಿ ಎಲ್ಲವನ್ನ ಮಡಿಚಿ ಸುಟ್ಟುಬಿಡಿ ಸ್ನೇಹಿತರೆ. ಹೀಗೆ ನಿಮ್ಮ ದುಡ್ಡು ಹಿಂದಿರುಗುವವರೆಗೂ ಈ ಒಂದು ಪರಿಹಾರವನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಮಾಡ್ಕೊತ ಬನ್ನಿ ಸ್ನೇಹಿತರೆ. ನೀವು ಯಾರಿಗೆ ಸಹಾಯದ ರೂಪದಲ್ಲಿ, ಸಾಲದ ರೂಪದಲ್ಲಿ ದುಡ್ಡನ್ನು ಕೊಟ್ಟಿರ್ತೀರಲ್ವ, ಅವರು ಖಂಡಿತವಾಗ್ಲೂ ನಿಮ್ಮನ್ನು ಹುಡ್ಕೊಬಂದು ಆ ದುಡ್ಡನ್ನು ನಿಮಗೆ ಮುಟ್ಟಿಸ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೀವು ಮಾಡುವಾಗ ನೀವು ಯಾವ ವ್ಯಕ್ತಿಗೆ ದುಡ್ಡನ್ನು ಕೊಟ್ಟಿದ್ದೀರಲ್ವ, ಆ ವ್ಯಕ್ತಿಯನ್ನು ನೆನೆಸ್ಕೊಂಡು ಆದಷ್ಟು ಬೇಗ ನಾನು ಕೊಟ್ಟಿರೋ ದುಡ್ಡು ನನಗೆ ವಾಪಸ್ ಆಗಬೇಕು ಅಂತ ಅಂದ್ಕೊಂಡು ಇದನ್ನು ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಒಂದೊಂದು ಅಮಾವಾಸ್ಯೆಗಳು ತುಂಬಾ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ಈ ಒಂದು ಪರಿಹಾರವನ್ನು ಅಮಾವಾಸ್ಯೆಗಳಲ್ಲಿ ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆ ಅಂದರೆ ನೀವು ಸಹ ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ವಾ, ಯಾರಿಗೋ ಒಬ್ಬರಿಗೆ ಸಹಾಯದ ರೂಪದಲ್ಲಿ ಕೊಟ್ಟಿರ್ತೀರ, ಅವರು ಅದನ್ನು ಕೊಡದೆ ನಿಮಗೆ ತುಂಬಾ ಸತಾಯಿಸ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ದುಡ್ಡು ವಾಪಸ್ ಬರುವವರೆಗೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿಯಾಗಿ ಮನೆಯಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ಕಿರಿಕಿರಿಗಳು, ಜಗಳಗಳು, ಏನೋ ಒಂದು ನಕಾರಾತ್ಮಕ ಶಕ್ತಿಗಳು ಇತ್ತು ಅಂದರೆ ಸ್ನೇಹಿತರೆ, ನಿಮಗೆ ಆ ರೀತಿ ಏನಾದರೂ ಅನಿಸ್ತಾ ಇತ್ತು ಅಂದರೆ ಏಳು ಶನಿವಾರಗಳು ಸ್ನೇಹಿತರೆ, ಸಂಜೆಯ ಸಮಯದಲ್ಲಿ ಎರಡು ಮಣ್ಣಿನ ದೀಪಗಳನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಹಳೆಯದಾದ ಎರಡು ಮಣ್ಣಿನ ದೀಪಗಳು ಇತ್ತು ಅಂದರೆ ಅದನ್ನೇ ಸ್ವಚ್ಛತೆ ಮಾಡಿಕೊಳ್ಳಿ. ಇಲ್ಲ ಅಂದರೆ ಎರಡು ಹೊಸದಾದ ಮಣ್ಣಿನ ದೀಪಗಳನ್ನು ತಂದ್ಕೊಳ್ಳಿ ಸ್ನೇಹಿತರೆ. ಹಾಗೆ ಆ ಎರಡೂ ದೀಪಗಳಿಗೂ ಎರಡೆರಡು ಬತ್ತಿಯನ್ನು ಹಾಕಿ ಅದರಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಿ ಎರಡೂ ದೀಪಗಳಿಗೂ ಏಳು ಲವಂಗ ಏಳು ಲವಂಗ, ಒಂದು ದೀಪಕ್ಕೆ ಏಳು ಲವಂಗ, ಒಂದು ದೀಪಕ್ಕೆ ಏಳು ಲವಂಗ ಹಾಕಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಈ ಎರಡೂ ದೀಪಗಳನ್ನು ಬೆಳಗಿಸಿ ಸ್ನೇಹಿತರೆ. ನೀವು ಈ ದೀಪವನ್ನು ಬೆಳಗಿಸುವಾಗ ಈ ರೀತಿಯಾಗಿ ಅಂದ್ಕೊಳ್ಬೇಕು, ನಮ್ಮ ಮನೆಯಲ್ಲಿ ಯಾವುದೇ ಒಂದು ನಕಾರಾತ್ಮಕ ಶಕ್ತಿಗಳು ಅಂದರೆ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ನಿವಾರಣೆ ಆಗಬೇಕು, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅಭಿವೃದ್ಧಿ ಆಗಬೇಕು, ಹಾಗೆ ಜಗಳಗಳು ಕಿರಿಕಿರಿಗಳು ನೋವು ದುಃಖಗಳು ಏನೇ ಇದ್ರೂ ನಿವಾರಣೆ ಆಗಬೇಕು ಅಂತ ಈ ದೀಪವನ್ನು ಬೆಳಗಿಸಿ ಸ್ನೇಹಿತರೆ. ತದನಂತರ ಮರುದಿನ ಈ ದೀಪದ ಬತ್ತಿ ಹಾಗೂ ಲವಂಗಗಳನ್ನು ನಿಮ್ಮ ಮನೆಯ ಹೊರಗಡೆ ಯಾರೂ ತುಳಿಯದಂತಹ ಜಾಗಕ್ಕೆ, ಗಿಡಗಳ ಬುಡದಲ್ಲಿ ಅಥವಾ ಮರದ ಬುಡದಲ್ಲಿ ಈ ಒಂದು ಬತ್ತಿ ಹಾಗೂ ಲವಂಗವನ್ನು ಹಾಕಿ ಸ್ನೇಹಿತರೆ. ಯಾಕೆ ಅಂದರೆ ನಿಮ್ಮ ಮನೆಯಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಅದು ಇದನ್ನು ಸೆಳ್ಕೊಂಡಿರುತ್ತೆ. ಅದಕ್ಕೋಸ್ಕರ ಇದನ್ನು ಯಾರೂ ತುಳಿಬಾರ್ದು ಸ್ನೇಹಿತರೆ. ನಿಮ್ಮ ಮನಸ್ಸಿಗೆ ಯಾವಾಗ ಅನಿಸುತ್ತೆ ಯಾಕೋ ಏನೋ ಮನೆಯಲ್ಲಿ ಸರಿ ಅನ್ನಿಸ್ತಾ ಇಲ್ಲ, ಏನೋ ಒಂಥರ ಕಿರಿಕಿರಿ ಜಗಳಗಳು ಅಶಾಂತಿ ಉಂಟಾಗ್ತಾ ಇದೆ ಅಂದಾಗ, ನಿಮಗೆ ಆ ರೀತಿ ಅನಿಸಿದಾಗ ಪ್ರತಿ ಶನಿವಾರ ಇದೊಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಗೂ ನಿಮ್ಮ ಮನೆಯವರಿಗೂ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ವಿಡಿಯೋದ ಮೂಲಕ ತಿಳಿಸಿರುವಂತಹ ಮಂತ್ರಗಳನ್ನು ನೀವು ಎಷ್ಟು ಬಾರಿಯಾದರೂ ಪಠಿಸ್ಬೋದು. ಅಂದರೆ ಇಪ್ಪತ್ತೊಂದು, ಐವತ್ನಾಲ್ಕು, ನೂರ ಎಂಟು, ಸಾವಿರದ ಎಂಟು, ನೀವು ಎಷ್ಟು ಬಾರಿ ಈ ಮಂತ್ರವನ್ನು ಜಪಿಸ್ತೀರಲ್ವಾ ಅಷ್ಟೊಂದು ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ಸ್ನೇಹಿತರೆ ಹಾಗೆ ಸ್ನೇಹಿತರೆ ಇದರ ಜೊತೆ ಸಾಧ್ಯವಾದರೆ ಇದೊಂದು ಕೆಲಸವನ್ನು ಮಾಡಿ. ಪ್ರತಿ ಶನಿವಾರ ಅಂತೂ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದರೆ ನೀವು ಹೋಗುವಾಗ ಬರಿಗೈಯಲ್ಲಿ ಹೋಗಬೇಡಿ. ಸಾಧ್ಯ ಮಾಡಿಕೊಂಡು ಒಂದು ಐದು ಶನಿವಾರಗಳು ಅಥವಾ ಏಳು ಶನಿವಾರಗಳು ಹಾಗೆ ಒಂಬತ್ತು ಶನಿವಾರಗಳು ನೀವು ನಿಮ್ಮ ಮನೆಯಲ್ಲೇ ಪುಳಿಯೋಗರೆಯನ್ನು ತಯಾರು ಮಾಡಿಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಸೇವೆಯನ್ನು ಮಾಡಿಕೊಂಡು ಪ್ರದಕ್ಷಿಣೆಗಳನ್ನು ಹಾಕಿ ಎಲ್ಲ ಆದಮೇಲೆ ಹೊರಗಡೆ ಬಂದು ನೀವು ಏನು ಪುಳಿಯೋಗರೆ ಅಂತ ಮಾಡ್ಕೊಂಡು ಹೋಗಿರ್ತೀರಲ್ವ, ಆ ಪುಳಿಯೋಗರೆಯನ್ನು ದೇವಸ್ಥಾನದ ಹೊರಗಡೆ ಕೂತ್ಕೊಂಡಿರ್ತಾರಲ್ಲ ಅವರಿಗೆ ಕೊಡಿ. ಏನಾದರೂ ಕಾಣಿಕೆ ಅಂತ ಕೇಳ್ತಾರಲ್ವ ಅಂಥವರಿಗೆ ಈ ಒಂದು ಪುಳಿಯೋಗರೆಯನ್ನು ಕೊಡಿ ಸ್ನೇಹಿತರೆ. ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ. ನೀವು ಯಾರಿಗೆ ಪುಳಿಯೋಗರೆಯನ್ನು ಕೊಡ್ತಾ ಇದ್ದೀರಲ್ವ ಅವ್ರು ಎಷ್ಟೊಂದು ಖುಷಿ ಪಡ್ತಾರೆ. ಇದು ನನ್ನ ಸ್ವಂತ ನನ್ನ ಅನುಭವ ಸ್ನೇಹಿತರೆ, ನನ್ನ ಜೀವನದಲ್ಲೇ ನಡೆದ ಇದೊಂದು ಮಹಿಮೆ. ಯಾಕೆ ಅಂದರೆ ಮದುವೆಗೂ ಮುಂಚೆ ಪ್ರತಿ ಶನಿವಾರ ತಪ್ಪದೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ ಸ್ನೇಹಿತರೆ. ಶನಿವಾರದಂದು ಬೆಳಗ್ಗೆನೇ ಬೇಗ ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸಿ ಬಿಸಿ ಬಿಸಿಯಾದ ಪುಳಿಯೋಗರೆಯನ್ನು ಮಾಡಿಕೊಂಡು ನಾನು ಬಾಕ್ಸಲ್ಲಿ ಹಾಕ್ಕೊಂಡು ತಗೊಂಡು ಹೋಗ್ತಾ ಇದ್ದೆ ಸ್ನೇಹಿತರೆ. ಆಂಜನೇಯ ಸ್ವಾಮಿ ದರ್ಶನ ಎಲ್ಲ ಮಾಡಿದ ಮೇಲೆ, ಸೇವೆ ಮಾಡಿದ ಮೇಲೆ, ತದನಂತರ ಮೊದಲನೆಯ ಶನಿವಾರ ತಗೊಂಡು ಹೋದಾಗ ಯಾರಾದರೂ ಇಸ್ಕೊತಾರೋ ಇಲ್ಲೋ ಅಂತ ಭಯ ಆಗಿತ್ತು. ಆದರೆ ನಾನು ಆ ಪುಳಿಯೋಗರೆಯನ್ನು ಹಂಚುವಾಗ ಪ್ರತಿಯೊಬ್ಬರು, ಅಂದರೆ ನಾನು ಯಾರಿಗೆ ಆ ಒಂದು ಪುಳಿಯೋಗರೆಯನ್ನು ನೀಡ್ತಾ ಇದ್ನಲ್ಲ, ಅವರು ಅಮ್ಮ ನನಗೆ ಕೊಡಮ್ಮ, ಅಮ್ಮ ನನಗೆ ಕೊಡಮ್ಮ ಅಂತ ಕೇಳ್ತಾಯಿದ್ರು. ನಾನು ತಗೊಂಡು ಹೋಗಿದ್ದು ಪೂರ್ತಿ ಬಾಕ್ಸು ಖಾಲಿಯಾಗಿ ಇನ್ನೂ ಸಾಲದಾಗೋ ಥರ ಆಗಿಬಿಡ್ತು ಸ್ನೇಹಿತರೆ. ಹಾಗಾಗಿ ನೀವು ಸಹ ಬರಿಗೈಯಲ್ಲಿ ಹೋಗದೆ ಪ್ರತಿ ಶನಿವಾರ ಒಂದು ಐದು ಜನ, ಏಳು ಜನ, ಒಂಬತ್ತು ಜನಕ್ಕೆ ಪುಳಿಯೋಗರೆಯನ್ನು ಹಂಚಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಏನೇ ಗ್ರಹ ದೋಷಗಳಿದ್ರೂ ಅದು ನಿವಾರಣೆ ಆಗುತ್ತೆ. ಇವಾಗಲೂ ಸಹ ಸ್ನೇಹಿತರೆ, ನನ್ನ ತಾಯಿ ಯಾವಾಗಲೂ ನೆನಪು ಮಾಡ್ಕೊತಾ ಇರ್ತಾರೆ, ಅಮ್ಮ ನೀನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪುಳಿಯೋಗರೆಯನ್ನು ಕೊಡ್ತಾ ಇದೆಯಲ್ಲ, ಅದರಿಂದನೇ ನಿನಗೆ ಒಳ್ಳೇದಾಗಿದ್ದು, ಅದರಿಂದನೇ ಒಳ್ಳೇದಾಗಿದ್ದು ಅಂತ ಈ ಕ್ಷಣಕ್ಕೂ ಸಹ ನನ್ನ ತಾಯಿ ಅದನ್ನು ನೆನೆಸ್ಕೊತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಸಾಧ್ಯವಾದರೆ ಇದೊಂದು ಸೇವೆಯನ್ನು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡಿ. ಹಾಗೆ ಸ್ನೇಹಿತರೆ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರವೇ ಶ್ರೀ ಗುರುರಾಯರ ಮಠವೂ ಕೂಡ ಇತ್ತು ಸ್ನೇಹಿತರೆ. ಹಾಗಾಗಿ ಅಲ್ಲಿಗೂ ಕೂಡ ಹೋಗಿ ಪ್ರತಿ ಶನಿವಾರ ಸೇವೆ ಮಾಡ್ತಾ ಇದ್ದೆ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ತಿಳಿಸಿರುವಂತಹ ಪರಿಹಾರಗಳನ್ನು ತಪ್ಪದೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ. ಹಾಗೆ ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಶ್ರೀ ಆಂಜನೇಯ ಪ್ರಭುಗಳ ಅನುಗ್ರಹ ಹಾಗೂ ಶ್ರೀ ಗುರುರಾಯರ ಅನುಗ್ರಹ ಸದಾಕಾಲ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.